ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದಕ್ಕಿಂತ ಒಂದು ಮಸಾಲೆದಾರ್ ಘಟನೆಗಳು ನಡೀತಾ ಇದ್ದಾವೆ. ಏನು ಮೆಲೋಡ್ರಾಮಾ, ಏನು ವಾದ ಪ್ರತಿವಾದ, ಏನು ವಿವಾದ, ಏನು ಕಣ್ಣೀರ ಧಾರೆ ನೋಡಬೇಕು ನೀವು ಪತ್ರಿಕಾಗೋಷ್ಠಿಗಳನ್ನು. ನಿನ್ನೆ ನಡೆದಂಥ ವಿದ್ಯಮಾನಗಳನ್ನು ಹೇಳ್ತೀನಿ. ಅಲ್ಲಿ ಕಾಲ್ಕಾಜಿ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಿರುವಂಥ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾ ಅವರು ಕ್ಯಾಂಡಿಡೇಟ್, ಆಮ್ ಆದ್ಮಿ ಪಕ್ಷದಿಂದ ಕ್ಯಾಂಡಿಡೇಟ್. ಎದುರುಗಡೆ ಕಾಂಗ್ರೆಸ್ಸಿಂದ ಅಲ್ಕಾ ಲಾಂಬಾ ನಿಂತಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ RameshBidhuri ಅನ್ನುವಂಥ ವ್ಯಕ್ತಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಯಾರು ಈ RameshBidhuri? ಒಂದ್ಸಲ ನಿಮಗೆ ನೆನಪು ಮಾಡಿಕೊಟ್ಬಿಡ್ತೀನಿ. ಈಗಾಗಲೇ ಅವ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ವಿ ಹಿಂದೆ. ಈತ ಸಂಸತ್ತಿನಲ್ಲಿ ಯಾವ DanishAli ಇನ್ನಿಲ್ಲದ ಹಾಗೆ ಕಿರ್ಚಾಡುವಂಥ ಸಂದರ್ಭದಲ್ಲಿ RameshBidhuri ಆತನಿಗೆ ಉಗ್ರಗಾಮಿ ಅಂತ ಕರೆದಿದ್ರು. ಅದು ಎಷ್ಟು ದೊಡ್ಡ ರಂಪ ಮಾಡಲಾಯಿತು ಅಂದರೆ, DanishAli ಸಂಸತ್ತಿನಲ್ಲಿ ಅಳ್ಳಿಕ್ಕೆ ಶುರು ಮಾಡಿಬಿಡ್ತಾರೆ. ಅಳ್ಳಿಕ್ಕೆ ಶುರು ಮಾಡಿದ ಮೇಲೆ ಅವ್ರನ್ನ ರಮಿಸ್ಲಿಕ್ಕೆ ರಾಹುಲ್ ಗಾಂಧಿ ಅವರ ನಿವಾಸಕ್ಕೆ ಹೋಗ್ತಾರೆ ಪುಷ್ಪಗುಚ್ಛ ಹಿಡ್ಕೊಂಡು. DanishAli ರಾತ್ರೋರಾತ್ರಿ ದೊಡ್ಡ ಸ್ಟಾರ್ ಆಗಿ ಮಿಂಚ್ಬಿಡ್ತಾರೆ. ಅದಕ್ಕೆ ಕಾರಣ ಯಾರು? RameshBidhuri ಅವತ್ತು ಹೇಳಿದಂಥ ಒಂದೇ ಒಂದು ಹೇಳಿಕೆಯಿಂದಾಗಿ. ವಾಸ್ತವವಾಗಿ ಎಷ್ಟೋ ವಿಚಾರಗಳು ನಿಜ ಆಗಿದ್ರೂ ಕೂಡ ಬಹಿರಂಗವಾಗಿ ಸಾಮಾಜಿಕವಾಗಿ ಈ ರೀತಿ ಹೇಳಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಈ ಮನುಷ್ಯ ಹೇಗೆ ಅಂದರೆ, RameshBidhuri ಇದ್ದನ್ನ ಇದ್ದ ಹಾಗೆ ಹೇಳ್ಬಿಡ್ತಾರೆ, ಯಾವುದೇ ಫಿಲ್ಟರ್ ಇಟ್ಕೊಳ್ಳೋದಿಲ್ಲ. ಅದು ಪಾಲಿಟಿಕಲಿ ಕರೆಕ್ಟ್ ಆಗಿರೋದಿಲ್ಲ. There are two things, ಎರಡು ವಿಷಯ. ನಿಜ ಅನ್ನೋದು ಎರಡು ನಿಜ ಅಂತ ರಾಜಕಾರಣದಲ್ಲಿ. ಒಂದು ನಿಜವಾದಂಥ ತಥ್ಯ, ಅದು ಹೇಳಬಾರದಂಥದ್ದು, ಹೇಳಲಾರದಂಥದ್ದು. ಇನ್ನೊಂದು ಪಾಲಿಟಿಕಲಿ ಕರೆಕ್ಟ್, ರಾಜಕೀಯವಾಗಿ ನೀವು ಹೇಳಬಹುದಾದಂಥ ಸತ್ಯ. ಈ ರಾಜಕೀಯವಾಗಿ ಹೇಳಬಹುದಾದಂಥ ಸತ್ಯವನ್ನು ಯಾರು ಬೇಕಾದರೂ ಹೇಳ್ಬೋದು, ಆದರೆ ಫಿಲ್ಟರ್ ಇಲ್ಲದೆ ಸತ್ಯವನ್ನು ಹೇಳಿದರೆ ಈ ರೀತಿ ವಿವಾದಗಳಾಗ್ತವೆ. ಈಗ RameshBidhuri ವಿಚಾರಕ್ಕೆ ಬರೋಣ. ಈ RameshBidhuri ಒಂದು ವಿಷಯವನ್ನು ಹೇಳ್ತಾರೆ, ಏನಂತ? ಅತಿಶಿ ಮರ್ಲೇನಾ ಅಂತ ಆಕೆ ಹೆಸರು. ಅತಿಶಿ ಮರ್ಲೇನಾ ಹೆಸರು ಹೇಗೆ ಬಂದದ್ದು ಅಂತ ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ. ಈಕೆಯ ತಂದೆ ತಾಯಿಗಳು ಸಮಾಜವಾದಿಗಳಂತೆ ಅವರು. ಅದಕ್ಕೆ ಅವ್ರೇನು ಮಾಡಿದ್ದಾರೆ, ಮಗಳ ಹೆಸರಿಗೆ ಮರ್ಲೇನನ್ನ ಮಾರ್ಕ್ಸ್ ಮತ್ತು ಲೆನಿನ್ ಅಂತ ಎರಡು ಹೆಸರನ್ನ ಬ್ಲೆಂಡ್ ಮಾಡಿ ಮಾರ್ಲೇನಾ ಅಂತ ಮಾಡಿ ಆತಿಶಿ ಮಾರ್ಲೇನಾ ಅಂತ ಹೆಸರಿಟ್ಟಿದ್ರು. ಮಾರ್ಲೇನಾ ಅನ್ನೋದು ಬಹುಶಃ ಅವರ ಅಡ್ಡ ಹೆಸರು, ಸರ್ನೇಮು ಅಂತ ಎಲ್ಲರೂ ಪರಿಭಾವಿಸ್ತಾರೆ. ಬಹುಶಃ ಈಕೆ ಕ್ರಿಶ್ಚಿಯನ್ ಇದ್ರೂ ಇಡಬಹುದು ಅಂತ ಮತದಾರರು ಅಂದ್ಕೊಂಡ್ಬಿಡ್ಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಮುಂದೆ ರಾಜಕೀಯದಲ್ಲಿ ಈಕೆ ಏನು ಮಾಡ್ತಾರೆ, ಆತಿಶಿ ಮರ್ಲೇನಾ ಇದ್ದದ್ದನ್ನು ಚುನಾವಣಾ ಸಂದರ್ಭದಲ್ಲಿ ಆತಿಶಿ ಶರ್ಮಾ, ಆತಿಶಿ ಮರ್ಲೇನಾ ಶರ್ಮಾ ಅಂತ ಮಾಡ್ಕೋತಾರೆ. ಇದನ್ನು ಈತ RameshBidhuri ಮೊನ್ನೆ ಟೀಕೆ ಮಾಡ್ತಾರೆ ಬಹಿರಂಗವಾಗಿ. ಎಲ್ರಿಗೂ ಒಬ್ಬೊಬ್ಬ ಅಪ್ಪ ಇರ್ತಾನೆ, ಈಕೆಗೆ ಇಬ್ಬಿಬ್ಬರಪ್ಪ ಅಂದರು, ಒಬ್ಬ ಮಾರ್ಲೇನಾ ಇನ್ನೊಬ್ಬ ಶರ್ಮಾ ಅಂತ ಹೇಳ್ಬಿಡ್ತಾರೆ.
ಯಾವಾಗ ಈ ರೀತಿ ಹೇಳ್ತಾರೋ AtishiMarlena ಕೇಳ್ತೀರಾ, ಇದನ್ನು ಹೆಂಗೆ ಬಳಸ್ಕೋಬೇಕು ಅಂತ, ಹೇಗೆ ಗಿಮಿಕ್ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿರುವಂಥ ಹೆಣ್ಮಗಳು. ತಕ್ಷಣ ಪತ್ರಿಕಾಗೋಷ್ಠಿ ಕರೀತಾರೆ, ನನಗಿಬ್ಬರು ಅಪ್ಪಂದ್ರು ಅಂತ ಹೇಳ್ತಾ ಇದ್ದಾರೆ ಅಂತ ಗಳೋ ಅಂತ ಅಳ್ಲಿಕ್ಕೆ ಶುರು ಮಾಡ್ತಾರೆ. ಅಳೋದಷ್ಟೇ ಅಲ್ಲ, ಇದು ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು, ನನ್ನ ಹೆಣ್ಮಗಳಿಗೆ ಗೌರವವನ್ನು ಕೊಡೋದು ಕಲ್ತಿಲ್ಲ, ಹಾಗೆ ಹೀಗೆ ಇನ್ನಿಲ್ಲದ ಹಾಗೆ ರಂಪಾಟವನ್ನು ಮಾಡ್ತಾರೆ. ಅಷ್ಟಕ್ಕೆ RameshBidhuri ಕಥೆ ಮುಗಿಯೋದಿಲ್ಲ. RameshBidhuri ಹೇಳ್ತಾರೆ, ದಿಲ್ಲಿಯ ರಸ್ತೆಗಳು ಹಂಗಿದಾವೆ ಹಿಂಗಿದಾವೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎಲ್ಲ ಅರವಿಂದ್ ಕೇಜ್ರಿವಾಲ್ AtishiMarlena ಹೇಳ್ತಾರೆ. LaluYadav ಅವರು ಬಿಹಾರದಲ್ಲಿ ಹೇಳಿದ್ರು, ಬಿಹಾರದ ರಸ್ತೆಗಳನ್ನ ಹೇಮಾಮಾಲಿನಿಯ ಕೆನ್ನೆಯ ರೀತಿ ಮಾಡ್ತೀನಿ ಅಂತ ಹೇಳಿದ್ರು. ಅಲ್ಲಿ LaluYadav ಮಾಡಲಿಲ್ಲ, ಹೇಮಾಮಾಲಿನಿಯ ಗಲ್ಲದ ಥರ ಅಲ್ಲಿ ರಸ್ತೆ ಆಗಲಿಲ್ಲ. ನಾನು ದಿಲ್ಲಿಯ ಕಾಲ್ಕಾಜಿಯಲ್ಲಿ ರಸ್ತೆ ಮಾಡ್ತೀನಿ, ರಸ್ತೆ ಹೆಂಗಿರ್ತಾವೆ ಗೊತ್ತೇನ್ರಿ? ರಸ್ತೆಗಳು ಪ್ರಿಯಾಂಕಾ ಗಾಂಧಿಯ ಗಲ್ಲದ ರೀತಿಯಲ್ಲಿ ಇರ್ತವೆ, ಆಕೆಯ ಕೆನ್ನೆಯ ರೀತಿಯಲ್ಲಿ ಇರ್ತವೆ, ಅಂಥ ರಸ್ತೆಗಳನ್ನ ಮಾಡ್ತೀನಿ ಅಂತ ಹೇಳ್ಬಿಡ್ತಾರೆ. ಯಾವಾಗ ಈ ಮಾತನ್ನು ಹೇಳಿದ್ರು ಶುರುವಾಯ್ತು ನೋಡ್ರಿ ತಾಪತ್ರಯ. ಏನು ಮಹಿಳೆಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ಯಾರಿಗೆ ಗೌರವ ಕೊಡೋದು ಗೊತ್ತಿಲ್ಲ. ಪ್ರಿಯಾಂಕಾ ಗಾಂಧಿಯವರ ಕೆನ್ನೆಯ ಬಗ್ಗೆ ಮಾತಾಡ್ತಾರೆ, ಕೀಳು ಶಬ್ದಗಳನ್ನ ಬಳಸ್ತಾರೆ, ಅಭಿರುಚಿ ಇರಲಾರ್ದ ಜನ, ಭಾರತೀಯ ಜನತಾ ಪಾರ್ಟಿಯವರು ಚಾರಿತ್ರ್ಯ ಇರಲಾರ್ದಂಥ ಜನ ಅಂತ ಇನ್ನಿಲ್ಲದಾಗಿ ಟೀಕೆ ಟಿಪ್ಪಣಿಗಳು ಶುರು ಆಗ್ತವೆ. ಅವತ್ತು LaluYadav ಹೇಮಾಮಾಲಿನಿಯ ಗಲ್ಲದ ಬಗ್ಗೆ ಮಾತಾಡಿದಾಗ ಯಾರೂ ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡಲಿಲ್ಲ. ಸ್ವತಃ ಅವ್ರ ಮತದಾರರು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯ ಆರೋಪ ಮಾಡಲಿಲ್ಲ, ಇನ್ನೂ ಎಂಜಾಯ್ ಮಾಡಿದರು. ಹೇಮಾಮಾಲಿನಿ ಕೆನ್ನೆಯ ರೀತಿಯಲ್ಲಿ ಬಿಹಾರದ ರಸ್ತೆಗಳಾಗ್ತಾವಂತೆ ಅಂತ ಹೇಳಿ ನಕ್ಕೊಂಡು ಓಡಾಡಿದ್ರು. ಯಾಕೆಂದರೆ ಲಾಲು ಯಾದವನ ಮತದಾರರ ಮನಸ್ಥಿತಿ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಆತ ಅವತ್ತು ಹೇಳಿರೋದು. ಉಳಿದ ವಿಪಕ್ಷದವ್ರಿಗೂ ಇದನ್ನು ದೊಡ್ಡದಾಗಿ ಬಿಂಬಿಸುವಂಥ ಕೆಲಸವನ್ನು ಅವರು ಮಾಡಲಿಲ್ಲ. ಏಕೆಂದರೆ LaluYadav ಜೊತೆ ಜಗಳ ಮಾಡೋರು ಯಾರ್ರೀ? ಆತನ ಜೊತೆ ಕ್ಯಾಕರ್ಸಿ ಉಗುಳು, ಆತ ಹೇಗೆ ಬಾಯಲ್ಲಿ ಪಾನ್ ಹಾಕೊಂಡು ಉಗುಳ್ತಾನೋ ಅದೇ ರೀತಿ ಉಗುಳ್ಲಿಕ್ಕೆ ನೀವು ತಯಾರಿದ್ರೆ ಆತನ ಜೊತೆ ಜಗಳ ಮಾಡ್ಬೋದು. ಆದರೆ ಇಲ್ಲಿ ಇಲ್ಲಿ ಕ್ಯಾಂಡಿಡೇಟ್ ಯಾರು? ನರೇಂದ್ರ ಮೋದಿ ಅವರ ಕ್ಯಾಂಡಿಡೇಟು. ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿಸ್ಕೊಂಡದ್ದು ಯಾಕೆ RameshBidhuri? ಈತ ಡ್ಯಾನಿಶ್ ಅಲಿಗೆ ಉಗ್ರಗಾಮಿ ಅಂತ ಕರೆದ, ಹಗುರವಾಗಿ ಮಾತಾಡ್ದ ಅನ್ನುವಂಥ ಕಾರಣಕ್ಕೋಸ್ಕರ ಲೋಸ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟೇ ದಕ್ಕಲಿಲ್ಲ. ಕೆಪೇಬಲ್ ಇದ್ದರೂ ಕೂಡ, ಓಟನ್ನು ಗೆಲ್ಲುವಂಥ ಮನುಷ್ಯನಾಗಿದ್ದರೂ ಕೂಡ, ರಾಜಕೀಯದ ಚಾತುರ್ಯ ಗೊತ್ತಿದ್ರೂ ಕೂಡ ಅಲ್ಲಿ ಟಿಕೆಟನ್ನು ತಪ್ಪಿಸ್ಕೊಂಡ ಮಾತಿದ್ದ ಮಾತಿಗೋಸ್ಕರ. ಈಗ ಭಾರತೀಯ ಜನತಾ ಪಾರ್ಟಿಯಿಂದ ಈ ರೀತಿ ಮಾತನ್ನು ಆಡಿದ್ದಾರೆ. ಅದು ಪ್ರಿಯಾಂಕಾ ವಾಡ್ರಾ ಅವ್ರ ಬಗ್ಗೆ. ಎಲ್ಲರಿಗೂ ಕಾದ ಕೆಂಡ ಆಗ್ತಾರೆ, ಇನ್ನಿಲ್ಲದ ಹಾಗೆ ಅವ್ರಿಗೆ ಪೈಲ್ಸ್ ಶುರುವಾಗತ್ತೆ. ಶುರುವಾಗಿ ಪ್ರತಿಯೊಬ್ಬರು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಕ್ಷಮೆಯನ್ನು ಕೇಳಬೇಕು, ಪ್ರಿಯಾಂಕಾ ವಾಡ್ರಾ ಅವರ ಕ್ಷಮೆಯನ್ನು ಕೇಳಬೇಕು, ಅವರ ಗಲ್ಲವನ್ನು ರಸ್ತೆಗೆ ಹೆಂಗೆ ಹೋಲಿಸಿದ್ರಿ ನೀವು ಅಂತ. ಮಜಾ ಏನು ಗೊತ್ತಾ, ಇವರು ಯಾರು ಏನು ಬೇಕಾದರೂ ಎಲ್ಲರ ಬಗ್ಗೆ ಮಾತಾಡ್ಬೋದು, ಆದರೆ ಇವ್ರ ಬಗ್ಗೆ ಯಾರೂ ಏನೂ ಮಾತಾಡಬಾರ್ದು. ನೀವು ನೆನಪು ಮಾಡ್ಕೊಳ್ಳಿ, ಮಂಡಿ ಚುನಾವಣಾ ಕ್ಷೇತ್ರದಿಂದ ಚುನಾವಣೆ ನಿಂತಿದ್ರು ಯಾರು? KanganaRanawat. KanganaRanawat ಚುನಾವಣೆ ನಿಂತ ಸಂದರ್ಭದಲ್ಲಿ ಇವರದೇ ಸುಪ್ರಿಯಾ ಶ್ರೀನೇತ್, ಕಾಂಗ್ರೆಸ್ ಪಕ್ಷದ ಸುಪ್ರಿಯಾ ಶ್ರೀನೇತ್, ಈಕೆ ಮಂಡಿಯಲ್ಲಿ ಈಕೆ ಬೆಲೆ ಎಷ್ಟು ಅಂತ ಕೇಳಿದರು. ಅದನ್ನು ಯಾರು ಬಹಳ ಗಂಭೀರವಾಗಿ ತಗೊಳ್ಳಿಲ್ಲ. ಆಮೇಲೆ ಆಕೆ ಹೇಳಿದ್ರು, ಇಲ್ಲ ನಾನು ಹಾಕಿದ್ದಲ್ಲೇ ಅಲ್ಲ, ನನ್ನ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಯಾರೋ ಬೇರೆಯವರು ಪೇಸ್ಟ್ ಮಾಡಿದ್ದಾರೆ, ನಂಗೆ ಆ ರೀತಿ ಕೀಳು ಅಭಿರುಚಿ ಇಲ್ಲ ಅಂತ ಸುಪ್ರಿಯಾ ಶ್ರೀನೇತ್ ಹೇಳಿದರು. ಯಾರ್ದೋ ಒಬ್ಬರು ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಇನ್ಯಾರೋ ಬಂದು ಅಂಟಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಅಂಟಿಸಿದ್ದೇ ಆದರೆ ಆಕೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತಿದ್ರು, ಅವ್ರ ಮೇಲೆ ಕ್ರಮ ಕೈಗೊಳ್ತಿದ್ರು. ಉದ್ದೇಶಪೂರ್ವಕವಾಗಿ ದುರುದ್ದೇಶಪೂರ್ವಕವಾಗಿ ಕಂಗನಾ ರಣಾವತ್ನನ್ನು ಕೀಳಾಗಿ ನೋಡ್ಲಿಕ್ಕೋಸ್ಕರ ಮಾಡಿದಂಥ ಟ್ವೀಟು ಅದು ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ಮಾಡಿದರೆ ಯಾವುದೇ ರೀತಿ ಅಭ್ಯಂತರ ಆಗೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಒಂದೇ ಒಂದು ಶಬ್ದವನ್ನು ಏನಾದರೂ ಆಚೆ ಈಚೆ ಮಾತಾಡಿದರೆ ಅದನ್ನು ಭಾಳ ದೊಡ್ಡದಾಗಿ ಬಿಂಬಿಸಲಾಗತ್ತೆ ಮತ್ತು ಅದರಿಂದ ಎಷ್ಟು ಡ್ಯಾಮೇಜ್ ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಡ್ಯಾಮೇಜ್ ಮಾಡುವಂಥ ಪ್ರಕ್ರಿಯೆ ಶುರುವಾಗತ್ತೆ. ಅದಕ್ಕೊಂದು ಮೋಡಸ್ ಆಪರೆಂಡಿಯನ್ನು ಸೃಷ್ಟಿ ಮಾಡಲಾಗತ್ತೆ, ಒಂದು ಟೂಲ್ ಕಿಟ್ ತಯಾರಾಗತ್ತೆ. ಇವತ್ತು ಹೇಗೆ ಅಮಿತ್ ಶಾ ಅವರ ಹೇಳಿಕೆಗಾಗಿ ಖಂಡಿಸಿಡಿ ರಾಜ್ಯಾದ್ಯಂತ ಬಂದಂತೆಲ್ಲ ಕಡೆ ಹೋಗ್ತಾರೋ ಅದೇ ರೀತಿಯಾದಂಥದ್ದು. ಈಗ ರಮೇಶ್ ಬಿಧೂರಿಗೆ ಅಂಥದ್ದೊಂದು ಸಮಸ್ಯೆ ಬಂದಿದೆ. ರಮೇಶ್ ಬಿಧೂರಿ ಅವರು ಅರ್ಥ ಮಾಡ್ಕೋಬೇಕು ಏನಂತಂದರೆ, ಈತ ಭಾಳ ಅಗ್ರೆಸಿವ್ ಆಗಿ ಮಾತಾಡ್ತಾರೆ ಮತ್ತು ರಾಜಕೀಯವಾಗಿ ಹೇಗೆ ಚಾಲ್ತಿಯಲ್ಲಿರಬೇಕು ಅಂತ ಗೊತ್ತಿರೋ ಮನುಷ್ಯ, ಚುನಾವಣೆಯಲ್ಲಿ ಗೆಲ್ಲೋದನ್ನು ಕೂಡ ಅರ್ಥ ಮಾಡ್ಕೊಂಡಂಥ ಮನುಷ್ಯ. ಆದರೆ ಮಾತನಾಡುವಾಗ ಸ್ವಲ್ಪ ಸಂಯಮದಿಂದ ಮಾತನಾಡಬೇಕು. ಅದು ಮಹಿಳೆಯರ ಬಗ್ಗೆ ಮಾತಾಡುವಾಗ ಗೌರವವನ್ನು ಇಟ್ಕೊಂಡು ಅವರಿಗೆ ಸಂಯಮದಿಂದ ಮಾತನಾಡೋದನ್ನು ಕಲಿಬೇಕು. ಏಕೆಂದರೆ ಈತ ಪ್ರತಿನಿಧಿಸುವಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ, ಇವರ ನಾಯಕರು ನರೇಂದ್ರ ಮೋದಿಯವರು ಮತ್ತು ಇವರಿಗೆ ಮತ ಹಾಕೋರಿದಾರಲ್ಲ ಅವ್ರು ಬೇರೆ ಯಾರೂ ಅಲ್ಲ, ಭಾರತೀಯ ಜನತಾ ಪಾರ್ಟಿಯನ್ನು ಪ್ರೀತಿಸುವಂಥವ್ರು ಮತ್ತು ಈ ದೇಶದಲ್ಲಿ ಮಹಿಳೆಯರ ಬಗ್ಗೆ ಗೌರವವನ್ನು ಇಟ್ಕೊಂಡಂಥ ಜನ ಮತ ಹಾಕೋದು. ಈತ ಮಾಡುವಂಥ ಕೆಲಸದಿಂದ ಮತಗಳ ನಷ್ಟ ಆಗುವ ಬದಲು ಲಾಭ ಆಗುವ ರೀತಿಯಲ್ಲಿ ಈತನ ನಡೆ ನುಡಿ ಇರಬೇಕು. ಹೌದಾ ಅಲ್ವಾ ಹೇಳಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.